ಸ್ನೇಹಿತರೆ, ಮಳೆಗಾಲಕ್ಕೂ ಮಲೆನಾಡಿಗೂ ಬಿಡಿಸಲಾರದ ಅವಿನಾಭಾವ ಸಂಬಂಧವಿದೆ. ಅತಿ ಹೆಚ್ಚು ಜಲಪಾತಗಳನ್ನು ಹೊಂದಿರುವಂತಹ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಘನಾಶಿನಿ ನದಿಯಿಂದ ಸೃಷ್ಟಿಯಾದಂತಹ ಉಂಚಳ್ಳಿ ಜಲಪಾತವೆಂಬ ಅತ್ಯದ್ಭುತ ಜಲಪಾತವಿದ್ದು, ಮಳೆಗಾಲದಲ್ಲಿ ಈ ಜಲಪಾತದ ಸೌಂದರ್ಯವನ್ನು ನೋಡೋದೇ ಕಣ್ಣಿಗೊಂದು ಹಬ್ಬವಾಗಿದೆ. ಅಘನಾಶಿನಿ ನದಿಯಿಂದ ಸೃಷ್ಟಿಯಾಗ್ತಾ ಇರುವಂತಹ ಈ ಜಲಪಾತದಲ್ಲಿ ನದಿಯ ನೀರು ನೂರ ಹದಿನಾರು ಮೀಟರ್ ಎತ್ತರದಿಂದ ಧುಮ್ಮಿಕ್ಕುತ್ತದೆ. ಈ ಜಲಪಾತವನ್ನ ಲೂಶಿಂಗ್ಟನ್ ಜಲಪಾತ ಅಂತಲೂ ಕರೆಯಲಾಗುತ್ತೆ. ಬ್ರಿಟಿಷ್ ಅಧಿಕಾರಿಯಾದ ಲೂಶಿಂಗ್ಟನ್ ಈ ಜಲಪಾತವನ್ನ ಜಗತ್ತಿಗೆ ಪರಿಚಯಿಸಿದ ಕಾರಣ ಈ ಜಲಪಾತವನ್ನ ಲೂಶಿಂಗ್ಟನ್ ಜಲಪಾತ ಅಂತ ಕರೀತಾರೆ. ಆದ್ರೆ ಈ ಜಲಪಾತ ಉಂಚಳ್ಳಿ ಜಲಪಾತ ಅಥವಾ ಕೆಪ್ಪಜೋಗ ಎಂಬ ಹೆಸರಿನಿಂದಲೇ ಸಾಕಷ್ಟು ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಈ ಜಲಪಾತದ ಸುತ್ತಮುತ್ತ ದಟ್ಟವಾದಂತಹ ಕಾಡು, ಅಡಿಕೆ ತೋಟಗಳು ನೋಡುಗರ ಮೈಮನವನ್ನ ಅರಳಿಸುತ್ತೆ. ಬೇಸಿಗೆ ಸಮಯದಲ್ಲಿ ಜಲಪಾತದ ಸಮೀಪಕ್ಕೆ ತೆರಳಲು ಅವಕಾಶವಿದೆ. ಆದರೆ ಮಳೆಗಾಲದ ಸಮಯದಲ್ಲಿ ದೂರದಲ್ಲೇ ನಿಂತು ಈ ಜಲಪಾತದ ಸೌಂದರ್ಯವನ್ನ ಆಸ್ವಾದಿಸಬಹುದಾಗಿದೆ. ಈ ಜಲಪಾತವು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಉಂಚಳ್ಳಿ ಎಂಬ ಗ್ರಾಮದಲ್ಲಿ ಕಂಡುಬರುತ್ತೆ. ವರ್ಷದ ಎಲ್ಲ ಸಮಯದಲ್ಲಿಯೂ ಈ ಜಲಪಾತದ ಸೌಂದರ್ಯವನ್ನ ಸವಿಯಬಹುದಾಗಿದೆ. ಸ್ನೇಹಿತರೆ, ದಯವಿಟ್ಟು ನೀವು ಯಾವುದೇ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿದ್ರೂ ಕಸಗಳನ್ನು ಎಲ್ಲೆಂದರಲ್ಲಿ ಎಸೆದು ಬರದೆ ಅವನ್ನ ಕಸದ ಬುಟ್ಟಿಯಲ್ಲಿಯೇ ಹಾಕಿ ಬನ್ನಿ ಹಾಗೂ ಪ್ರವಾಸಿ ತಾಣವನ್ನು ಸ್ವಚ್ಛವಾಗಿಡಿ ಹಾಗೂ ಅಲ್ಲಿ ನೀಡಿರುವಂತಹ ಸಲಹೆ ಸೂಚನೆಗಳನ್ನು ಪಾಲಿಸಿ. ಜಲಪಾತಗಳನ್ನು ನೋಡುವಾಗ ಹುಚ್ಚು ಸಾಹಸಗಳನ್ನು ಮಾಡಲು ಹೋಗಬೇಡಿ. ಧನ್ಯವಾದಗಳು.